ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಸೋಮವಾರ ಬಂದು 555 ಏಂಜಲ್ ಡೇ ಬಂದಿದೆ ಸ್ನೇಹಿತರೆ. ಈ ಶಕ್ತಿದಾಯಕವಾದ ದಿನವು ಮಿಸ್ ಮಾಡ್ಕೊಳ್ಳೋದು ಬೇಡಿ, ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಪ್ರತಿನಿತ್ಯ ಗೊತ್ತಿಲ್ಲದೆ ಅನ್ಎಕ್ಸ್ಪೆಕ್ಟಾಗಿ ಎಲ್ಲಾದ್ರೂ ನಿಮ್ಮ ಫೋನಿನಲ್ಲಾದರೂ ನೀವು ಓಡಾಡುವಾಗ ಟಿವಿಯಲ್ಲೋ ಎಲ್ಲಾದರೂ ಪರವಾಗಿಲ್ಲ ಸ್ನೇಹಿತರೆ, ಪ್ರತಿ ಸಾರಿ ನಿಮಗೆ ಈ ಥರ ಏಂಜಲ್ ನಂಬರು ಮೂಡಿರುವಂತಹ ಸಂಖ್ಯೆಗಳು ಕಾಣಿಸ್ತಾ ಇದ್ದಾಗ ನಿಮ್ಮ ಜೀವನದಲ್ಲಿ ಮುಂದೆ ಒಳ್ಳೆಯ ದಿನಗಳು ಬರುವ ಎಲ್ಲ ಸಾಧ್ಯತೆಗಳು ಇದೆ ಅನ್ನುವ ಅರ್ಥ ಸ್ನೇಹಿತರೆ. ನಮಗೆ ಈ ಏಂಜಲ್ಸ್ ನಂಬರ್ ಅನ್ನೋದು, ಏಂಜಲ್ ಅಂದರೆ ದೇವತೆ, ದೇವತೆ ಕೊಟ್ಟಿರುವಂತಹ ಆಶೀರ್ವಾದ. ನಾವು ಮಂತ್ರಗಳನ್ನು ಜಪ ಮಾಡ್ತೀವೋ, ಪೂಜೆನೂ ಮಾಡ್ತೀವಿ, ಅಷ್ಟು ಶಕ್ತಿದಾಯಕವಾದ ನಾವು ವಿಶ್ವಕ್ಕೆ ಕನೆಕ್ಟ್ ಆಗಬೇಕು. ಈ ಬ್ರಹ್ಮಾಂಡಕ್ಕೆ ಯಾವಾಗ ಕನೆಕ್ಟ್ ಆಗ್ತೀವೋ ನಮ್ಮ ಕೋರಿಕೆಗಳು ನೆರವೇರುತ್ತೆ. ಸಬ್ಕಾನ್ಷಿಯಸ್ ಮೈಂಡು ಯಾವಾಗಲೂ ಅಷ್ಟೇ ನಾವು ಅಲರ್ಟಾಗಿ ಇಡುತ್ತೆ. ರಾತ್ರಿ ಸಮಯಗಳಲ್ಲಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಈ ದಿನ ಏಂಜಲ್ ಡೇ ಅಂತ ಹೇಳಿದೆ, ಈ ದಿನ ಪೂರ್ತಿ ನಮಗೆ ಅಷ್ಟೇ ಶಕ್ತಿಯನ್ನು ಕೂಡಿರುತ್ತೆ. ಈ ಪ್ರಕೃತಿಯಲ್ಲಿ ನಾವು ನಮ್ಮ ಕೋರಿಕೆಗಳನ್ನು ಈ ರೀತಿಯಲ್ಲಿ ಪರಿಹಾರಗಳ ಮುಖಾಂತರ ಯಾರು ಮಾಡ್ಕೊಳ್ತಾರೋ ಅವರ ಸಮಸ್ಯೆಗಳು ಬೇಗನೆ ಬಗೆಹರಿಯುತ್ತೆ ಸ್ನೇಹಿತರೆ. ಇದರ ಸೂಚನೆಯೂ ಸಹ ಆಗಿರುತ್ತೆ. ಅದಕ್ಕೋಸ್ಕರ ಮಾಡ್ಕೊಳ್ಳೋಕ್ಕೆ ನಮಗೆ ಯಾವುದು ನಿಯಮವಿಲ್ಲ. ಎಷ್ಟೋ ಜನಕ್ಕೆ ಈ ಥರ ವಿಶೇಷವಾದ ದಿನಗಳು ಬರೋದು ತುಂಬ ರೇರಾಗಿರುತ್ತೆ. ಈ ಥರ ಬರುವಂತಹ ಸಂದರ್ಭಗಳಲ್ಲಿ ಯಾರು ಬೇಕಾದರೂ ಯಾರೇ ಯಾವ ಕ್ಷಣದಲ್ಲಾದರೂ ಮಾಡ್ಕೊಳ್ಬಹುದು. ಆದರೆ ನಮಗೆ ಅಷ್ಟು ಇನ್ನೂ ನಮಗೆ ಡಬಲ್ ಮುಖ್ಯವಾಗಿ ನಮಗೆ ಮಲ್ಟಿಪರ್ಪಸ್ ಕೆಲಸ ಮಾಡುವಂತಹ ಸಮಯ ಅಂತ ಅಂದರೆ ಬೆಳಗ್ಗೆ 5:55ಕ್ಕೆ ಹಾಗೂ ಸಂಜೆ 5:55ಕ್ಕೆ ನೀವು ಅಲಾರಾಮ್ ಇಟ್ಕೊಂಡು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ನಾವು ಏನೇ ಕೇಳ್ಕೊಂಡ್ರೂ ಸಹ ತುಂಬ ಜನಕ್ಕೆ ಸಂಬಂಧಗಳು ಚೆನ್ನಾಗಿರಬೇಕು, ದುಡ್ಡು ಬರಬೇಕು, ಹೈಫೈ ಆಗಿ ಲೈಫನ್ನು ಲೀಡ್ ಮಾಡಬೇಕು, ಸಮಸ್ಯೆಗಳನ್ನು ಬಗೆಹರಿಬೇಕು, ನಮ್ಮ ವಿಶಸ್ಸು ನೆರವೇರಬೇಕು, ಅಂದ್ಬಿಟ್ಟು ಆಸೆ ಪಟ್ಟಿರ್ತಾರೆ. ಆ ಕೋರಿಕೆಯನ್ನು ನೆರವೇರಿರೋದು ಇಲ್ಲ. ಸಮಸ್ಯೆಗಳು ಸಹ ಹಾಗೇ ಇರುತ್ತೆ. ಒಂಥರ ಮನಸ್ಸಿಗೆ ತುಂಬ ಕಷ್ಟ ಆಗಿರುತ್ತೆ. ಯಾಕೋ ನಾವು ಏನು ಮಾಡಿದ್ರೂ, ಏನೇ ಪ್ರಯತ್ನ ಪಟ್ಟರೂ ಆಗ್ತಾ ಇರೋದಿಲ್ಲ ಅಂದ್ಬಿಟ್ಟು. ಆದರೆ ನಮಗೆ ಬ್ರಹ್ಮಾಂಡ ಮಾತ್ರ ಯಾವಾಗಲೂ ಅಷ್ಟೇ ನಮ್ಮ ಯಶಸ್ಸನ್ನು ಬಯಸುತ್ತೆ. ನಾವು ಕೋರಿರುವ ಜೀವನವನ್ನು ನಮಗೆ ಸಿಕ್ಕುತ್ತೆ. ಇದು ಪ್ರಯತ್ನ ಕೂಡ ಪಡುತ್ತೆ. ನಾವು ಯಾವ ಥರ ಮಾಡಿಕೊಳ್ಬೇಕು ಅನ್ನೋದು ನಾವು ಆ ಒಂದು ಮೆಥಡನ್ನು ತಿಳಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನಮಗೆ ಸೋಮವಾರ ಅಷ್ಟಮಿ ತಿಥಿ ಕೂಡ ಇದೆ. ಎಷ್ಟು ಶಕ್ತಿದಾಯಕವಾದ ಇರುತ್ತೆ ನೋಡಿ. ಎಷ್ಟೋ ಜನಕ್ಕೆ ಶತ್ರುಗಳು ಒಂದು ಕಾಟ ಕೊಡ್ತಾ ಇರ್ತಾರೆ, ಭಯ ಇರುತ್ತೆ. ಅಂಥವರು ಏನು ಮಾಡಬೇಕು ಅಂತಂದರೆ, ಮನೆಯಲ್ಲಿ ನೀವು ಸಂಧ್ಯಾಕಾಲದಲ್ಲಿ ದೀಪಾರಾಧನೆಯನ್ನು ಮಾಡಿಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸಂಜೆ ದೀಪಾರಾಧನೆಯನ್ನು ಮಾಡಬೇಕಾದ್ರೆ 8 ಕಾಳು ಮೆಣಸನ್ನು ದೀಪದಲ್ಲಿ ಹಾಕಿ ಫಸ್ಟು ದೀಪ ಹಚ್ಚಿಬಿಡಬೇಕು ಸ್ನೇಹಿತರೆ. ದೀಪಕ್ಕೆ, ಉರಿತಾ ಇರೋ ದೀಪಕ್ಕೆ 8 ಕಾಳು ಮೆಣಸನ್ನು ಹಾಕಬೇಕು. ಅದು ಮೆಣಸಿನ ದೀಪಾರಾಧನೆ ಆಗುತ್ತೆ. ದುಷ್ಟಶಕ್ತಿಗಳು ದೂರ ಆಗ್ತವೆ. ಹಿತಶತ್ರುಗಳು ಕುತಂತ್ರವನ್ನು ಬೇಯಿಸ್ತಾ ಇರ್ತಾರೆ, ಮಾಡೋದಕ್ಕೆ ಪ್ರಯತ್ನವೂ ಪಡ್ತಾ ಇರ್ತಾರೆ. ಅದು ಹಿಂತಿರುಗಿ, ಅಂದರೆ ಅವರು ಏನು ನಮ್ಮ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡ್ತಾ ಇರ್ತಾರಲ್ಲ, ಅದೆಲ್ಲವೂ ಕೂಡ ಹಿಂತಿರುಗಿ ಅವ್ರ ಹತ್ರನೇ ವಾಪಸ್ ಹೋಗುತ್ತೆ. ನಮಗೆ ಏನೂ ಆಗೋದಿಲ್ಲ. ಕಠಿಣ ಸಮಸ್ಯೆಗಳಿಂದ ನಾವು ಪಾರಾಗ್ತೀವಿ. ಈ ಥರ ಕಾಳು ಮೆಣಸಿನ ದೀಪಾರಾಧನೆಯನ್ನು ನೀವು ಮಾಡಿದಾಗ. ಈ ದಿನ ನಾವು ಈ ಏಂಜಲ್ ಡೇ ಅಂತ 7 ಚಕ್ರ ಇರುತ್ತೆ ಮನುಷ್ಯನ ದೇಹದಲ್ಲಿ, ಅದೆಲ್ಲವೂ ಕೂಡ ಓಪನ್ ಆದಾಗ ಅಲರ್ಟ್ ಆಗುತ್ತೆ. ಆಗ ನಾವು ಏನು ನಮಗೆ ಒಂದು ವಿಶಸ್ ಇರುತ್ತೆ, ಅದು ಸಂಪೂರ್ಣವಾಗಿ ನೆರವೇರಿಸ್ಕೊಳ್ಳೋದಕ್ಕೆ ಸಹಾಯವನ್ನು ಮಾಡುತ್ತೆ. ಸುಮಾರು ಜನ ವಿಶಸ್ಸನ್ನು, ಅಂದರೆ ಗೋರ್ಮೆಂಟ್ ಕೆಲಸ ಪ್ರಯತ್ನ ಪಡ್ತಾ ಇರ್ತಾರೆ. ನೋಡಿ, ಅಥವಾ ದೊಡ್ಡ ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಅಂಥವರು ಕೂಡ ಮುಖ್ಯವಾಗಿರುವಂತಹ ನೀವು ಬಹಳ ಮುಖ್ಯವಾದ ಒಂದು 5 ಕೋರಿಕೆಯನ್ನು ಪರಿಹಾರ ಮಾಡಿಕೊಂಡ್ರೆ ಸಾಕು. ಪಲಾವಿನ ಎಲೆ. ಪಲಾವಿನ ಎಲೆ ಅನ್ನೋದು ಪ್ರಕೃತಿಯಲ್ಲಿ ಸಿಗುವಂತಹ, ಇದು ನೈಸರ್ಗಿಕವಾಗಿ ಸಿಗೋದ್ರಿಂದ ಕೋರಿಕೆಗಳು ಬೇಗ ಈಡೇರುತ್ತೆ, ಪಾಸಿಟಿವ್ ಥಿಂಕಿಂಗ್ ನಮಗಾಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿರುವಂತಹ ಈ ಎಲೆಯನ್ನು ಎಲ್ಲೂ ಹರಿದೋಗಿರಬಾರ್ದು ಸ್ನೇಹಿತರೆ, ಚಿಕ್ಕದಾಗಿದ್ದರೂ ಪರವಾಗಿಲ್ಲ. ಎಲೆಯನ್ನು ತಗೊಳ್ಳಿ, ಅದರ ಮೇಲೆ ಮುಖ್ಯವಾಗಿ ಕೋರಿಕೆಗಳನ್ನು ನೀವು ಸಂಜೆ 5:55 ಆ ಎಲೆ ಮೇಲೆ ನೀವು ಬರ್ಕೊಳ್ಬಹುದು. ಆ ಸಮಯಕ್ಕೆ ನೋಡ್ಕೊಳ್ಳೋಕ್ಕಾಗಲಿಲ್ಲ ಅಥವಾ ಯಾವುದೋ ಕೆಲಸ ಬಂದು ನಿಂತ್ಕೊಳ್ತು, ಏನೂ ಮಾಡೋಕ್ಕಾಗಲಿಲ್ಲ ಅಂತಂದರೆ ಇದು ನಮಗೆ ಪೂರ್ತಿ ಏಂಜಲ್ ಡೇ ಅಂತ ಹೇಳಿದೆ. ನೀವು ರಾತ್ರಿ 12 ಗಂಟೆಯ ಒಳಗೆ ಪರಿಹಾರಗಳನ್ನು ಮಾಡಿಕೊಳ್ಬಹುದು. ಇದನ್ನು ತಪ್ಪದೆ ನೀವು ಬರ್ಕೊಂಡಿದ್ದೆ ದೇವ್ರ ಮನೆಯಲ್ಲಿ ಇಟ್ಟು ದೀಪಾರಾಧನೆಯನ್ನು ಮಾಡಿ ಪೂಜೆ ಮಾಡಿದ್ದೀರಾ ಅಂತಂದರೆ ಒಂದು ಪ್ಲೇಟಲ್ಲಿ ಇಟ್ಟು ಕೇಳ್ಕೊಳ್ಳಿ. ಈ ಥರ ನಿಮ್ಮ ಇಷ್ಟ ದೇವರನ್ನು ಇರ್ಬೋದು, ಯಾವುದೇ ಒಂದು ರೀತಿಯಲ್ಲಾಗಿರ್ಬೋದು, ಕೇಳ್ಕೊಂಡಿದ್ದೆ ಇದನ್ನು ಪೇಪರಿನಲ್ಲಿ ಫೋಲ್ಡ್ ಮಾಡಿ, ಕ್ಲೀನಾಗಿ ಫೋಲ್ಡ್ ಮಾಡಿ, ಎಲ್ಲೂ ಹರಿದೋಗ್ಬಾರ್ದು. ಫೋಲ್ಡ್ ಮಾಡಿಬಿಟ್ಟಿದ್ದೆ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಬೇಕು ಈ ದಿನ ರಾತ್ರಿ ಸ್ನೇಹಿತರೆ. ರಾತ್ರಿ ಎಲ್ಲ ನಮಗೆ ಅದನ್ನು ಮತ್ತೆ ನಾವು ರಾತ್ರಿ ಮಲಗಿರ್ತೀರ ನೋಡಿ, ಅದನ್ನು ಕ್ಲೀನಾಗಿ ಎಲ್ಲಿ ಇಟ್ಕೊಂಡು ಕೇಳ್ಕೊಳ್ಬೇಕು. ಕೇಳಿಕೊಂಡು ದಿಂಬಿನ ಕೆಳಗೆ ಇಟ್ಟು ಕ್ಲೀನಾಗಿ ನೀವು ಮಲ್ಕೊಳ್ಳಿ. ಮಾರನೇ ದಿನ ಅದನ್ನು ತೆಗೆದುಬಿಟ್ಟು ಏನು ಮಾಡಬೇಕು, ಅದನ್ನು ಸುಡಬೇಕು. ಸುಟ್ಟುಬಿಟ್ಟು ಒಂದು ಬೂದಿಯನ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ಳಿ. ಆ ಬೂದಿಯನ್ನು ಹೊರ್ಗಡೆ ತಗೊಂಡು ಹೋಗ್ಬಿಟ್ಟು ಎಲ್ಲಾರ ಮರಗಳಿರುತ್ತಲ್ಲ ಆ ಜಾಗದಲ್ಲಿ ಅದನ್ನು ಗಾಳಿಯಲ್ಲಿ ಇಟ್ಬಿಡಿ. ಉಫ್ ಅಂತ ಊದಿ. ಈ ಥರ ಊದಿದಾಗ ನೀವು ಪಾಸಿಟಿವ್ ಆಗಿ ಬರ್ಕೊಳ್ಬೇಕು ಸ್ನೇಹಿತರೆ. ಸಾಲ ಇದೆ ಅಂತ ಬರ್ಕೊಳ್ಳಿ. ಇಷ್ಟು ಲಕ್ಷ ಸಾಲ ತೀರಿಸಿದ್ದೀನಿ ನಾನು ಅಂತ ಬರ್ಕೊಳ್ಳಿ. ನಿಮಗೆ ಕೆಲಸ ಬೇಕು ಅಂದರೆ ಕೆಲಸ ಸಿಕ್ಕಿದೆ ಅಂತ ಬರ್ಕೊಳ್ಳಿ. ಮದುವೆ ಏನಾದರೂ ವಿಳಂಬ ಆಗ್ತಾ ಇದೆ ಅಂತಂದರೆ ಮದುವೆ ಸೆಟ್ ಆಗಿದೆ ಅಂತ ಬರ್ಕೊಳ್ಳಿ. ಈ ಥರ ಪಾಸಿಟಿವ್ ಆಗಿ ಬರ್ಕೊಂಡಾಗ ನಮಗೆ ಬೇಗನೆ ಕಾರ್ಯಸಿದ್ಧಿ ನೆರವೇರುತ್ತೆ. ಎಲ್ಲೂ ಒಂದು ಅಡೆತಡೆ ಆಗೋದಿಲ್ಲ ಸ್ನೇಹಿತರೆ. ಆ ಥರ ನೀವು ಮಾಡಿಕೊಂಡು ನೀವು ಅದನ್ನು ಗಾಳಿಯಲ್ಲಿ ಉಫ್ ಅಂತ ಊದಿದಾಗ, ಊದ್ಬಿಟ್ಟು ಬಂದಾಗ ನಮಗೆ ಪಂಚಭೂತಗಳಲ್ಲಿ ಎಲ್ಲವೂ ಒಂದು ಪ್ರಕೃತಿಯಲ್ಲಿ ಸೇರ್ಕೊಂಡು ಬಿಡುತ್ತೆ. ಸೇರಿಕೊಂಡು ಪ್ರಕೃತಿ ಅನ್ನೋದು ನಮಗೆ ಏನು ಬೇಕು ನೋಡಿ ಅದನ್ನು ತಲುಪಿಸೋದಕ್ಕೆ ಸಹಾಯವನ್ನು ಮಾಡುತ್ತೆ. ಆಗ ನೀವು ನಂಬಿದಂಥ ದೇವರು ಕೃತಜ್ಞತೆಯನ್ನು ಹೇಳಿ. ಯಾವಾಗಲೂ ಅಷ್ಟೇ ನಾವು ಒಂದು ಗ್ರ್ಯಾಟಿಟ್ಯೂಡ್ ಆಗಿ ಇರಬೇಕು. ನಾವು ಮಾಡಿದಂಥ ಕೆಲಸಗಳು ಯಾರು ಸಹಾಯ ಮಾಡಿರ್ತಾರೋ ಅದನ್ನು ನಾವು ನೆನೆಸ್ಕೊಂಡು ಈ ಥರ ಒಳ್ಳೆಯದಾಗಿ ಆಗಿದೆ, ಇದರಿಂದ ಖುಷಿಯಾಗಿದೆ, thanks ಅಂತ ನೀವು ಹೇಳಬೇಕು. ನೀವು ಪರಿಸರಕ್ಕೆ thanks ಅಂತ ಹೇಳಬೇಕಾಗುತ್ತೆ. ಈ ಥರ ಹೇಳಿದಾಗ ಬಹಳ ಬೇಗ ನಿಮ್ಮ ಮನಸ್ಸಿನ ಇಚ್ಛೆಗಳು ನೆರವೇರುತ್ತೆ. ಎಲ್ಲ ಸಾಧ್ಯತೆಗಳು ಏಂಜಲ್ ಡೇಗೆ ನಿಮಗೆ ಸೃಷ್ಟಿಯಾಗುತ್ತೆ. ಇಷ್ಟು ಸುಲಭವಾಗಿ ಪ್ರೋಸೆಸ್ಸನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ ಸ್ನೇಹಿತರೆ. ವಿಡಿಯೋದಲ್ಲಿ ತಪ್ಪಾಗಿದ್ದರೆ ಕ್ಷಮಿಸಿ ಸ್ನೇಹಿತರೆ. ಧನ್ಯವಾದಗಳು.